ಅತ್ತಿಯರ, ನಾವಂತೂ ಎಲ್ಲ ಹುಡುಕಿದೀವ್ರಿ, ಎಲ್ಲೂ ಸಿಗ್ಲಿಲ್ರಿ ಇವ್ರಿಬ್ರು.
ಹೌದನ್ಲ ಸುರೇಶ, ಎಲ್ಲ ಕಡೆ ಹುಡುಕಿದ್ರು ಸಿಗ್ಲಿಲ್ಲ ಇವ್ರು. ಈಗ ಹೆಂಗ್ ಮಾಡ್ಬೇಕಪ್ಪ? ಹಾ, ನನಗಂಕ್ರಿ ಯಾಕ ಭಾಳ ಹೆದರಿಕೆ ಆಗತ್ತತ್ಲೋ ಯಪ್ಪ.
ಹ್ಞೂ ಎಲ್ಲ ಹುಡುಕಿದ್ವಿ, ನಮ್ಗೆ ಗೊತ್ತಿರೋರ್ ಮನೆಗೆ ಹೋದ್ವಿ. ಮತ್ತು ಈಗ ನಮ್ಮ ಗೀತಾ ಒಂದು ತವ್ರ ಮನೆ ಹತ್ರನೂ ಹೋಗಿ ಬಂದ್ವಿ. ಅಲ್ಲೇನಾರ ಯಾರ ಮನೆಗಾರ ಹೋಗ್ಯಾಳನ ಅಂತಂದು. ಏನಿಲ್ಲ, ನಾವು ಒಂದು ಎರಡು ಮೂರು ದಿನದಿಂದ ಹುಡುಕಿ ಹುಡುಕಿ ನಮಗೂ ಸಾಕಾಗೈತಿ. ಅವ್ರೇನು ಸಣ್ಣ ಹುಡ್ರಲ್ಲವ, ಬರ್ತಾರ. ಅವ್ರೀಗ ಎಲ್ಲ ಪ್ಲಾನ್ ಮಾಡ್ಕೊಂಡ ಹೋಗ್ಯಾರ. ನೀ ಮತ್ತೆ ಇನ್ನೊಂದು ಮದ್ವೆ ಮಾಡ್ತೀನಿ ಅಂದಿಯಲ್ಲ, ಅದಕ್ಕೆ ಗೀತವ್ವ ಗಂಡನ ಕರ್ಕೊಂಡು ಎದ್ದಾಳ್ ತಗೋ, ತಲೆ ಕೆಡಿಸ್ಬೇಡ, ಎಲ್ಲರೂ ಆರಾಮ್ ಇದ್ದ ಇರ್ತಾರ. ಆಮೇಲೆ ಇನ್ನೊಂದು ವಿಷಯ, ಆಫೀಸಿಗೆ ಹೋಗಕತ್ತಾನ ಯಾರು ನಮ್ಮ ರಮೇಶ.
ಹೌದನ್ಲ, ಆಫೀಸಿಗೆ ಬರ್ತಾನಂದ್ರ ಅಲ್ಲೇ ನಿಂತು ಕಾಯ್ಬೇಕಿಲ್ಲ?
ಅಲ್ಬೇ, ಅವಂಗ ಅಷ್ಟು ಗೊತ್ತಾಗಲ್ಲ ಆಫೀಸ್ ಹತ್ರ ಹೋಗಿ ನಾವು ಯಾರು ನಿಂತ ನಿಲ್ತೀವಿ ಅಂತೇಳಿ ನಮ್ಮ ಕಣ್ ತಪ್ಪಿಸಿ ಹೋಗಿ ಹೋಗ್ಕಂಬೇವ. ಈಗ ನಾನು ಕೇಳ್ಕೊಂಡು ಹೋದ್ನೆ, ಹೋಗಿದ್ರೆ ಅದಾರ ನೋಡ್ರಿ ಒಳಗ ಅಂದ್ರು. ಹೋಗಿ ನೋಡ್ತೀನಿ, ಅಲ್ಲಿ ರಮೇಶ್ ಇಲ್ಲ. ಅಲ್ಲಿದ್ದರ್ನ ಕೇಳಿದ್ರೆ ಈಗ ಇಲ್ಲೇ ಇದ್ರು, ಈಗ ಚಾ ಕುಡಕ್ ಹೋಗ್ಯಾರ ನೋಡ್ರಿ ಅಂತಾರ. ಒಬ್ರು ಯಾರೋ ಒಂದಕ್ಕೆ ಹೋಗ್ಯಾರ ನೋಡ್ರಿ ಅಂತಾರ. ಸಿಗ್ಲಿಲ್ವೇ. ನಾನು ಪ್ರಯತ್ನ ಮಾಡಿ ನೀ ಮೂರ್ ದಿನ ನಾ ಹೆಂಗೂ ಕೊಪ್ಪಳದಾಗ ಇದ್ನಲ್ಲವಾ, ದಿನ ಬೇಕಾದ್ರೆ ಈಗಲೂ ದಿನ ಹೋಗಿ ನಾನು ಮಾತಾಡ್ತೀನಿ.
ಅಲ್ಲಲ್ಲ, ಮತ್ತೆ ನಿನಗೂ ಏನಾರ ಹೇಳಿ ನೀನು ಸುಳ್ಳು ಹೇಳಕತ್ತೀಯ ಹೆಂಗ್ ಮತ್ತ? ಕರೆ ಹೇಳ ಮತ್ತ, ಅವ ಏನ್ರ ನಿಂಗೆ ಸಿಕ್ಕಿದ್ನನ ಆಫೀಸ್ನಾಗ?
ಅಲ್ರಿ ಅತ್ತಿಯರ, ಅವ್ರು ಯಾಕೆ ಸುಳ್ಳು ಹೇಳ್ತಾರ್ರಿ? ಈಗ ನೀವು ಇಷ್ಟು ಹೇಳಿದ ಮ್ಯಾಗೂ ನಾವು ಹುಡುಕ್ಲಾರ್ದಂಗೆ ಇರ್ತೀವನ್ರಿ. ಈಗೆಲ್ಲ ನೋಡ್ರಿ, ಬಾಳೆ ಬಕ್ಷಿ ಎಲ್ಲ ಬಿಟ್ಟು ಬಂದೀವಿ ಈಗ ಬಂದ್ ಮಾಡ್ಕೊಂಡು. ಈಗ ಒಂದು ಹುಡುಗನ್ ತಗೊಂಡಿವ್ರಿ ಈಗ ಆ ಕೆಲ್ಸಕ್ಕೆ. ಹುಡುಗ ಇರ್ತಾನ ಅಂಗಡ್ಯಾಗ, ಹಂಗಾಗಿ ನಮ್ದು ಆ, ನಡಿತೈತ್ರಿ. ಇಲ್ಲ ಅಂದ್ರಿ ಎಷ್ಟು ಕಷ್ಟ ಆಗೋದು ಅದು. ಈಗ ಮಂದಿ ಮ್ಯಾಗ ಅಂಗಡಿ ಬಿಟ್ಟು ಬರೋದು ಎಷ್ಟು ಕಷ್ಟ ಐತ್ರಿ. ಏನ್ ತುಸು ಮಾಲ್ ಐತನ್ರಿ ಅತ್ತಿಯರ? ಹುಡುಗ ಕೆಲ್ಸದ ಹುಡುಗನ್ ಮ್ಯಾಗ ಬಿಟ್ಟು ಬರ್ತೀವಂದ್ರ ಹೆಂಗ್ ಗೊತ್ತಾಗತ್ರಿ? ಆ ಅದ್ರಾಗ ನಮ್ದು ಕಿರಾಣ ಅಂಗಡಿ, ಕುಂತಾಗ ನಿಂತಾಗ ಒಂದು ನೂರು ಗ್ರಾಮ್ ದ್ರಾಕ್ಷಿ ತಿಂದ್ರು ಗೊತ್ತಾಗೋದಿಲ್ಲ, ನೂರು ಗ್ರಾಮ್ ಗೋಡಂಬಿ ತಿಂದ್ರು ಗೊತ್ತಾಗೋದಿಲ್ಲ. ಇಲ್ಲಾದ್ರಿ ಅತ್- ಅತ್ತಿಯರ, ನಾವು ಸಣ್ಣದಿಟ್ಟಿದ್ದೀವಿ ಅಂಗಡಿ, ಒಂದು ಕೆ ಜಿ ದ್ರಾಕ್ಷಿ ತಂದ್ರೆ ಗೊತ್ತಾಗ್ಬಿಡದ್ರಿ. ಈ ಕಂಡಾಪಟ್ಟೆ ಐತ್ರಿ ದ್ರಾಕ್ಷಿ. ಪಾಕೆಟ್ ಒಂದು, ಕುಲ್ಲ ಒಂದು, ಹತ್ತು ರೂಪಾಯಿ ಪಾಕಿಟ್, ಇಪ್ಪತ್ತು ರೂಪಾಯಿ ಪಾಕಿಟು, ನೂರು ಗ್ರಾಮಿನ ಪಾಕಿಟ್, ಐವತ್ತು ಗ್ರಾಮಿನ ಪಾಕಿಟ್ ತುಂಬೈತ್ರಿ ಅಂಗಡ್ಯಾಗ ಮಾಲ್. ಕಷ್ಟ ಆಗತ್ರಿ, ಹಂಗಾಗಿ ನಮ್ಗೆ ತ್ರಾಸ ಆಕತೈತ್ರಿ. ನಾನು ಇವರು ಬರ್ತೀವಿ ತೋರಿ. ಹಂಗೇನ್ರ ಗೀತಂದು ರಮೇಶಂದು ವಿಷಯ ಗೊತ್ತಾದ್ರ ನಿಮಗೆ ಫೋನ್ ಮಾಡಿ ಹೇಳ್ತೀವಂತೆ.
ಹ್ಮ್ ಆತ್ ತೋರಿ, ಅಷ್ಟ ಮಾಡ್ರಿ. ಮತ್ತೆ ಇನ್ನೇನ್ ಮಾಡೋದೈತಿ? ನಾವು ಈಗ ಸದ್ಯಕ್ಕೆ ಈ ಹುಡುಗಿನ ಅವ್ರ ಊರಿಗೆ ಬಿಟ್ಟು ಬರೋ ವ್ಯವಸ್ಥೆ ಮಾಡ್ತೀವಿ.
ಅಯ್ಯೋ ಆ, ಮಾವರ, ಆಕಿನ ಯಾಕೆ ಬಿಡಕ್ಕೆ ಹೋಗ್ತಿರ್ತಾಡ್ರಿ? ಇನ್ನೊಂದಿಷ್ಟು ದಿನ ಇಟ್ಕೊಳ್ರಿ. ಮತ್ತು ಅವ್ರೇನೋ ಜೈಲಿಗದಾರ ಅಂತ ಹೇಳಿದ್ರಲ್ಲ ಅವ್ರ ತಾಯಿ ತಂದಿ, ಮತ್ತು ನೋಡಂತಡ್ರಿ, ಒಂದು ಇನ್ನೊಂದಿಷ್ಟು ದಿನ ಇಟ್ಕೊಂಡ ಬಿಡ್ರಿ. ಮತ್ತು ಈಗ ನೀವು ಇಲ್ಲ ಅಂದ್ರೆ ನಿಮಗೂ ಇಬ್ಬರಿಗೆ ತ್ರಾಸಾಗತ್ತೆ. ರಮೇಶ್ನೂ ಇಲ್ಲ, ಇವರು ಇರೋದಿಲ್ಲ, ಗೀತಾನೂ ಇಲ್ಲ ಅದ್ರಾಗ, ಅದಕ್ಕೆ.
ಹ್ಮ್ ನಾವು ಅದ ಅನ್ಕೊಂಡಿವಿ. ಮತ್ತೇನ್ ಮಾಡ್ಬೇಕು ನೋಡೋಣಂತ ಮುಂದೆ ಬಂದಂದ್ರ.
ಏನು ಮಾಡೋಕ್ಕಲ್ಲ, ಎಲ್ಲ ಅವ್ನ ಹಣೆ ಬರ ಅನ್ಕೊಂಡು ಬಿಟ್ಬಿಡ್ತೀವ. ಏನು ಮಾಡ್ಬೇಕು, ಹಡ್ದೀವವ್ವ ಅವನ್ನ. ಹಣೆ ಬರ ಅಂತ ಬರ್ದಿಲ್ಲಲ್ಲವ ಸಂಗೀತ, ಹೌದಿಲ್ಲ? ನಿಂದು ಬರ್ದಿಲ್ಲ, ಅವಂದು ಬರ್ದಿಲ್ಲ, ನಿನ್ನ ಗಂಡಂದು ಬರ್ದಿಲ್ಲ, ಯಾರ್ದು ಬರ್ದಿಲ್ಲ. ಹ್ಮ್, ಆತು ನೋಡೋಣಂತ. ಹುಟ್ಟಿದ್ ಹುಡ್ಸಿದ್ ದೇವ್ರಂತೂ ಹುಲ್ಲಂತೂ ಮೇಯ್ಸುದಿಲ್ಲ, ನೋಡೋಣಂತ.
ಹ್ಮ್ ಬರ್ತೀವಿ ತೋರಿ ಅತ್ತಿಯರ.
ಪುಟ್ಟಕ್ಕನ್ ಕರ್ಕೊಂಬರ್ಬೇಕಿತ್ತ ನೀನು.
ಅಯ್ಯೋ ಅತ್ತಿಯರ, ಬ್ಯಾಡ್ರಿ ಬೇಡ. ಈಗ ಒಂದಿಟ್ಟು ಹೊಂದ್ಕೊಂಡಾಳ್ರಿ ಕೆಲ್ಲಿಗೆ. ಇಲ್ಲಿ ನೋಡ್ರಿ, ಈಗಲೂ ದಿನ ರಾತ್ರಿ ಹೊತ್ತೆಲ್ಲ ಬಡಬಡಿಸ್ತಾಳ, ಅಮ್ಮ ಬೇಕು, ಅಜ್ಜ ಬೇಕು, ಚಿಕ್ಕಮ್ಮ ಬೇಕು, ಚಿಕ್ಕಪ್ಪ ಬೇಕು ಅಂತೈತಿ. ಬ್ಯಾಡ್ರಿ, ಈಗ ಹೆಂಗ ಮರ್ತಾಳ, ಬೇಡ. ಅದಕ್ಕ ನಾವು ನಿಮ್ಮನ್ನು ಅಲ್ಲಿ ಕರೆಯಕತ್ತಿಲ್ಲ. ಈಗ ಒಂಚೂರು ಹೊಂದ ಹೊಂದಾಳ್ ಹೊಂದ್ಕೊಳ್ರಿ ಅಲ್ಲಿಗೆ. ಆಮೇಲೆ ಬೇಕಾದ್ರೆ ನೀವ ಅಲ್ಲಿಗೆ ಬರೋದು ಹೋಗೋದು ಮಾಡುವಂತ್ರಿ ಅಂತ. ಬರ್ತೀವಿ ತೋರಿ, ಹೊತ್ತಾಗತ್ತೆ.
ಅಮ್ಮ, ನಾ ಊರಿಗೆ ಹೋಗ್ಬಿಡ್ತೀನಿ ಬಿಡ್ರಿ. ಅಲ್ಲೂ ಮನೆ ಹತ್ರ ಯಾರೂ ಇಲ್ಲ. ಕೊನೆಗೆ ನಮ್ಮ ಮನೆ ಮುಂದಾರ ನಾ ಇರ್ತೀನಿ.
ಬೇಡವಾ ಬೇಡ, ಪಾಪ ನಮ್ಮ ಕೆಲ್ಸಕ್ಕಂತ ನಿಮ್ಮನ್ನ ಕರ್ಕೊಂಬಂದೀವಿ. ಆಕೆಂತೂ ನಿಮ್ಮ ಅಕ್ಕ ನಿಂದೇನು ಖಬರಿಲ್ಲಾರ್ದಂಗೆ ಹೋಗ್ಬಿಟ್ಲು ನಿನ್ನನ್ನು ಬಿಟ್ಟು. ಆದ್ರೆ ನಾವು ಹಂಗೆ ಮಾಡಕ್ ಬರಲ್ಲಲ್ವ ನಿನಗ. ಬೇಡ, ಹ್ಮ್, ಇರು ಆರಾಮಾಗಿ. ಈ, ನಿಮ್ಮವ್ವ ನಿಮ್ಮಪ್ಪ ಬರೋವರೆಗೂ ಇರು, ಆಮೇಲೆ ಬೇಕಾರೆ ನಾನ ಬಿಟ್ಟು ಬರ್ತೀನಂತ. ಹೋಗು ಹೋಗು, ಒಳಗೇನ್ರ ಕೆಲಸ ಇದ್ರು ಮಾಡೋಗ್ಯವ.
ಹ್ಞೂ ಆತ್ರಿ ಮಾವ.
ನೋಡ್ತೀನಿ ಅವ ಎಷ್ಟು ದಿನ ಅಂತಂದು ಕಣ್ ತಪ್ಪಿಸಿ ಆಫೀಸಿಗೆ ಮನೆಗೆ ಹೊಕ್ಕಾನಂತ ನಾನು ನೋಡ್ತೀನಿ. ಅವ ನಮ್ಮನ್ನ ಕಣ್ ತಪ್ಪಿಸಿ ಅಡ್ಡಾಡಕತ್ತಾನಂದ್ರ ನೋಡೋಣ. ಆ, ಲೇ ನಾನಾ ಹೊಕ್ಕಿನ್ಲೇ, ನೋಡೋಣ. ಅವನ ಆಫೀಸ್ ಹತ್ರ ನಾನಾ ಹೊಕ್ಕಿನಿ.
ಬ್ಯಾ ಬಿಡ್ರಿ, ಏನು ಹೊಕ್ಕಿರಿ? ಒಂಚೂರು ಕಬರಿಲ್ಲಾರ್ದಂಗ ನಾನೇನ ಅವಂಗ ಕೆಟ್ಟದ್ ಮಾಡಕ್ ಹತ್ತಿರೇನ ಅನ್ನಂಗ ನಮ್ಮನ್ನ ಧಿಕ್ಕಾರ ಮಾಡಿ ಹೋಗ್ಯಾನ. ಹೋಗೋಲಕ್ ಹೆಂಡತಿಯಿಂದ ನಾಳೆ ತಿನ್ನಿಸ್ತಾಳ ಆಕಿ ಮಣ್ಣು ತಿಂದ ಮ್ಯಾಗ ಬುದ್ಧಿ ಬರ್ತಾ ಬರ್ತಾನವ ಜಕ್ಕಸ ತಾಯಿ ತಂದೆ ಹತ್ರ. ಅವಾಗ ನೋಡೋಣಂತ. ಈಗ ಹೋರಿ ಹೋರಿ, ಏನಾರ ಮಾಡೋದಿದ್ರೆ ಮಾಡ್ರಿ. ಎಲ್ಲ ನಾವು ಕೆಲಸ ಬಗ್ಸಿ ಬಿಟ್ಟು ನಾವು ಹೊಲ ಆಗಿಲ್ಲ ಎಲ್ಲಾನು ಈಗ ಹರಗ್ಬೇಕೀಗ. ಮಳಿ ಆತಂದ್ರ ಹೊ- ಹೊ- ಹೊಲ ಹರಗ್ಬೇಕು. ಎಲ್ಲ ಕೆಲಸ ಬಿಟ್ಟು ನಾವು ಕೂತೀವಿ ನೋಡಪ್ಪ. ಈ ಸರಿ ನೀನು ಕೊಟ್ಬಿಡು ಮಾಡ್ರಿಗೆ, ಯಾರು ಬರ್ತಾರ ನೋಡು. ಹೆಂಗೂ ನಮ್ಮೂರಾಗ ಈಗ ಇಪ್ಪತ್ತು ಸಾವಿರ ನಡ್ದಾವಂತಾರ ಎಕರೆಕ. ನಮ್ದು ಎರಡೂವರೆ ಎಕರೆ ಐತಿ. ಹ್ಮ್, ಅದು ಒಂದು ಇಪ್ಪತ್ತು ಇಪ್ಪತ್ತು ನಲ್ವತ್ತು ಒಂದು ಐವತ್ತು ಸಾವಿರ ರೂಪಾಯಿ ಬರುತ್ತಾ. ಅದನ್ನು ಎಫ್ ಡಿ ಮಾಡು. ಅದು ಬಂದ ರೊಕ್ಕದಾಗ ನಮ್ಮ ಖರ್ಚಿಗಾಗತ್ತಾ, ಹೆಂಗ ಜೀವನ ಆಗುತ್ತಾ. ಸುಳ್ಳ ಆಗುದಿಲ್ಲ, ಮಾಡ್ಬೇಡ ಅದನ್ನ ಹೇಳಿ ನೋಡು. ಮತ್ತು ಮಗನೂ ಇಲ್ಲ ಏನಿಲ್ಲ, ನೋಡು ಮುಂದೆ. ಮತ್ತೆ ಏನು ಖಬರಿಲ್ಲಾರ್ದಂಗೆ ಹೆಂಗೆ ಹೋಗ್ಯ ನೋಡವ ಮಗ ಅನ್ಸ್ಕೊಂಡವ. ಇವ ಏನೋ ಒಂದಿಟ್ಟು ಈಗ ಕೊಟ್ಟಾನ, ಈಗ ಒಂದಿಟ್ಟು ಮನೆಗೆ ಮತ್ತು ಕಿರಾಣಿನೂ ತಂದು ಹಾಕ್ಯಾನ ಸುರೇಶ. ನೆಡ್ಸೋವರ್ಗು ನೆಡ್ಸನ, ಅಷ್ಟು ಮಾಡು, ಕೊಟ್ಬಿಡು ಹೊಲ ಮಾಡ್ರಿಗೆ, ನಿನಗಾಗೋದಿಲ್ಲ ಸುಳ್ಳ.
ಹ್ಞೂ, ನಾನು ಅದ ಯೋಚನೆದಾಗ ಇದ್ದೆ, ಯಾಕಂದ್ರೆ ವಯಸ್ಸಲ್ಲೋ ನನಗೂ, ಹಾಗಾಗಿ ಅಷ್ಟ ಮಾಡ್ತೀನಿ ತೊ ಅಲ್ಲಿ. ರಮೇಶಂದು ನಿಮ್ಗೆ ಇಲ್ಲೆಲ್ಲ ಅನುಕೂಲ ಅದು ಇದೆ ಅಲ್ಲ? ಹ್ಞೂ ರೀ ರಶೀದ್ ಭಾಯ್, ಎಲ್ಲ ಚಲೋ ಐತ್ರಿ ಇಲ್ಲಿ, ಆ, ಆರಾಮಾಗದೀವ್ರಿ. ಹ್ಞೂ, ಒಳ್ಳೇದು ಆಯ್ತು ಬಿಡಿ. ನಮ್ಮದು ಮನೆದು ನಿಮ್ಮ ನಮ್ಮದು ಮನೇಲಿ ನಿಮ್ದಕ್ಕೆ ಅಡ್ಜಸ್ಟು ಆಯ್ತಾ ಇಲ್ವಾ ಅಂತ ನಮಗೆ ಟೆನ್ಷನ್ದು ಆಗಿತ್ತು. ಅದಕ್ಕೆ ನಿಮ್ದು ಒಂದ್ಸರಿ ನೋಡೋಣ ಅಂತ ಬಂದೆ ಇಲ್ಲಿಗೆ. ನಮ್ಮದು ಎಷ್ಟೇ ಮಾಡಿದ್ರು ಇದು ಹಳ್ಳಿದು ನೋಡಿ.
ಅಯ್ಯೋ, ನಾವಿದ್ದಿದ್ದು ಹಳ್ಳ್ಯಾಗ ರೀ, ನಮಗೂ ಹಳ್ಳಿ ವಾತಾವರಣನೇ ಇಷ್ಟ, ಅದಕ್ಕೆ ಇಲ್ಲಿಗೆ ಬಂದ್ವಿ. ಭಾಳ ಉಪಕಾರ ಆತ್ರಿ. ನೀವು ನಮ್ಮ ಅಣ್ಣ ಆಗಲಿ ಅಥವಾ ನಮ್ಮಪ್ಪರು ಯಾರು ಸಿಕ್ಕರೂ ಯಾರಿಗೂ ಏನು ಹೇಳಬೇಡ್ರಿ, ನಾವು ಇಲ್ಲಿದ್ದೀವಿ ಅಂತ ಹೇಳಿ. ಅಯ್ಯೋ, ನಿಮ್ಮದು ನಮ್ದಕ್ಕೆ ತಮ್ಮದು ಇದ್ದಾಗೆ, ನಿಮ್ದಕ್ಕೆ ನಾವು ಹಾಗೆ ಗುಟ್ಟು ಬಿಟ್ಟು ಕೊಟ್ಬಿಡ್ತೀವಿ. ನೀವು ಟೆನ್ಷನ್ದು ನಕ್ಕೋ ಕರೋಜಿ, ನಾವಿದ್ದೀವಿ ಅಲ್ಲ, ನಾವೆಲ್ಲ ನೋಡ್ಕೋತೀವಿ ನಿಮ್ಮದು.
ಭಾಳ thanks ರೀ ರಶೀದಣ್ಣ. ನಮಗೆ ಖರೇನ ಎಲ್ಲಿ ಹೋಗ್ಬೇಕಂತ ನಂಗೆ ಗೊತ್ತಾಗಿದ್ದಿಲ್ಲ ಇಬ್ರಿಗೂ. ನೀವು ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ನಾವು ಅದ್ರಾಗ ಏನು ಒಂದು ಜೊತೆ ಬಟ್ಟೆ ಸಮೇತ ತಗೊಂಬಂದಿಲ್ರಿ, ಅಂಥದ್ರಾಗೂ ನೀವು ಭಾಳ ನನಗೆ ಉಪಕಾರ ಮಾಡಿದ್ರಿ.
ಬೆಹನ್, ಆಪ ಉಪಕಾರದು ಐಸಾ ಬಡ ಬಡದು ಮಾತು ಆಡಬೇಡಿ. ನಮ್ದು ಮನುಷ್ಯದು ಇದೆ, ನಿಮ್ದು ಮನುಷ್ಯದು ಇದೆ. ಮನುಷ್ಯಂದು ಮನುಷ್ಯಂಗೆ ತಾನೇ ಸಹಾಯದು ಮಾಡಬೇಕು. ಬಿಡಿ, ಅದ್ರದ್ದು ಬಿಟ್ಬಿಡಿ, ನೀವು ಫಿಕ್ಕರ್ದು ನಕ್ಕೋ ಕರೋ. ಹಮ್ದು ಇಲ್ಲ ನಿಮ್ದು ಅಣ್ಣದು, ನೀವು ನಮ್ದಕ್ಕೆ ಅಣ್ಣದು ಅಂತ ಕರಿತೀರಿ, ಮತ್ತೆ ನಮ್ ನಮ್ದಕ್ಕೆ ತಂಗಿದಕ್ಕೆ ಇಷ್ಟದು ಸಹಾಯ ಮಾಡದೆ ಇದ್ರೆ ಹೇಗೆ ನೀವು ಹೇಳಿ? ನೀವು ಟೆನ್ಷನ್ ಮತ್ ಕರೋ, ಆರಾಮ್ಸೆ ಯಾರ ರಹೋ. ನಮ್ದು ಬಂದು ಬಂದು ನಿಮ್ದು ನೋಡ್ತಾರೆ, ಆಯ್ತು? ನಮ್ದು ಇನ್ನೂ ಬರ್ತೀವಿ. ನಿಮ್ದಕ್ಕೆ ಏನಾದರೂ ಬೇಕಾದ್ರೆ ಸಂಕೋಚದು ಇಲ್ಲ ನನಗೆ ಹೇಳಬೇಕು, ಆಯ್ತು? ನಾಚಿಕೆದು ಪಟ್ಕೊಳ್ಳೋದು ಅವಶ್ಯಕತೆ ಇಲ್ಲದು ಅಕ್ಕ, ತಿಳಿತು? ಇಲ್ರಿ, ಹಂಗೇನಿಲ್ಲ, ಭಾಳ ಅನುಕೂಲ ಮಾಡಿಕೊಟ್ಟಿರಿ, ಅಷ್ಟೇ ಸಾಕು. ನಮ್ದು ಬರ್ತಾವ್.
ನಮಸ್ಕಾರ ರೀ ಅಣ್ಣಾರ, ಹೋಗಿ ಬರ್ರಿ. ಖರೇನ ರೀ, ನಾವು ನನಗೆ ಒಂದಿನ ಪೂರ ನಾವು ಬಸ್ ಸ್ಟ್ಯಾಂಡ್ನಾಗ ಕೂತಿದ್ವಲ್ಲ ಇಬ್ರು, ಯಪ್ಪ ಆ ಬಸ್ ಸ್ಟ್ಯಾಂಡ್ನಾಗ ನೀವು ಹೋಗಿ ಬರ್ತೀನಿ ನಾನು ಟಾಯ್ಲೆಟ್ಗಂತ ಹೋದ್ರಿ ರಾತ್ರಿ, ಯಪ್ಪ ಎರಡು ನಿಮಿಷ ನಂಗಲ್ಲಿ ಹೋಗ್ಬೇಕೆ ನಿಂದ್ರಕ್ಕಾಗ್ಲಿಲ್ಲ. ಇರೋ ಬರೋರು ಎಲ್ಲರೂ ನನ್ನ ನೋಡಕತ್ಬಿಟ್ರು. ಏನಲ್ಲಿ ಬಸ್ ಸ್ಟ್ಯಾಂಡ್ನಾಗ ಅಷ್ಟೊತ್ನಾಗ ಇಷ್ಟು ಜನ ಕೊಪ್ಪಳ ಬಸ್ ಸ್ಟ್ಯಾಂಡ್ನಾಗ ಒಂದು ನಾಲ್ಕರಿಂದ ಐದು ಮಂದಿ ಬೆಂಗ್ಳೂರ್ಗೆ ಹೋಗೋರು, ಚಿತ್ರದುರ್ಗ ಅಲ್ಲಿ ಇಲ್ಲಿ ಹೋಗೋರು ಬಿಟ್ರ ಇನ್ನು ಭಾಳ ಮಂದಿನೂ ಇರಲಿಲ್ಲ. ಆದ್ರೂ ಹೆಂಗ್ ನೋಡೋರು ಗೊತ್ತನು, ಹೆಂಗಪ್ಪ ನಮ್ಮ ಜೀವನ ಅನಿಸ್ಬಿಡ್ತು. ಕೆಲಸ ಅದು ಒಂದು ಪುಣ್ಯಕ್ಕ ನಿಮ್ಮ ಕೆಲಸ ಒಂದು ವಾಪಸ್ ಬಂತಲ್ಲ, ಅದು ಅರ್ಧ ನನಗೆ ರಿಲೀಫ್ ಆಗಿದ್ದು. ಓ ಹೆಂಗೋ ಮಾಡ್ಬೋದು ಅಂಥೇಳಿ. ಆದ್ರೆ ನಮಗೆ ಬೇಕನ್ಕೂಡ ಬಾಡಿಗೆ ಮನೆ ಹೆಂಗೆ ಸಿಗುತ್ತಾ ಏನು ಹೆಂಗ ಅಂತ ನಂಗೆ ಭಾಳ ಟೆನ್ಷನ್ ಆಗಿತ್ತು. ಪುಣ್ಯ ಈ ಬಟ್ಟೆ ಅಂಗಡಿ ಅದು ಹೆಂಗ ನಮ್ಮನ್ನು ಕಾಪಾಡ್ಬಿಟ್ಟ.
ಈ ಬಟ್ಟೆ ಅಂಗಡಿ ಎಲ್ಲ ಅವ್ರದ್ದು, ಚಪ್ಪಲಿ ಅಂಗಡಿ. ಅವತ್ತಲ್ಲಿ ಹೋಗಿದ್ದಿಲ್ಲ ನಾವು ಕೊಪ್ಪಳದಾಗ, ಇದು ಐತಲ್ಲ ಜವಾಹರ್ಲಾಲ್ ರೋಡ್ನಾಗ ಐತೆ ಅವ್ರದ್ದು, ನೀನು ನೋಡೇ ಇಲ್ಲ ಬಿಡು.
ಹ್ಞೂ ಹಂಗ ಕರ್ಕೊಂಡು ಹೋಗಿರಿ ನೋಡು, ಆ ಎಲ್ಲ ಇಡೀ ಕೊಪ್ಪಳನ ತೋರಿಸ್ಬಿಟ್ಟಿರಿ ನಂಗೆ.
ಅದು ಬಿಡಿ, ಈಗ ನಾನು ಆಫೀಸಿಗೆ ಹೋದ್ನಲ್ಲ, ಆಫೀಸಿಗೆ ನಾನು ಇನ್ನೂ ಆಟೋದಿದ್ದೆ ಇಳಕತ್ತೀನಿ. ಅಲ್ಲಿ ಅಣ್ಣ ನಿಂತಿದ್ದ, ಸುರೇಶ್ ಅಣ್ಣ, ಯಾರೋ ಒಬ್ಬ ಜೊತೆ ಮಾತಾಡ್ಕೊಂಡು ನಿಂತಿದ್ದ.
ಹೌದಾ, ನೋಡಿದ್ನ ನಿಮ್ಮನ್ನ?
ಇಲ್ಲ ಇಲ್ಲ ಇಲ್ಲ, ನನ್ನೇನು ನೋಡಲಿಲ್ಲ. ಆತಲ್ಲಿ ಏನು ಬಹುಶಃ ನಮ್ಮ ನನ್ನ ಬಗ್ಗೆನೇ ವಿಚಾರ ಮಾಡಕತ್ತಿದ್ನ ಕಾಣ್ತೈತಿ. ಬರ್ತಾರ ಏನೋ ಇವತ್ತು ಏನೋ ಹೇಳಕತ್ತಿದ್ದ. ಅಷ್ಟನತ್ಲೆ ಏನೋ ನಾ ಒಳಗೆ ಹೋದೆ. ಆಮೇಲೆ ಮತ್ತೆ ಊಟದ ಟೈಮ್ನಾಗ ಒಳಗೆ ಬಂದನ. ಮತ್ತೆ ನಾನು ನೋಡ್ದೆ ಆತ್ ಬರೋದು, ನನಗೆ ಬರೀ ಬಾಗಿಲ ಕಡೆಗೆ ಲಕ್ಷ್ಯ. ಯಾರ ಒಬ್ರು ಒಳಗೆ ಬಂದ್ರೆ ಓ ಬರ್ತಾ ಬ ನಮ್ಮ ಅಣ್ಣನ ಬಂದೇನೋ, ಓ ನಮ್ಮ ಅಣ್ಣನ ಬಂದೇನೋ ಅಂತ ನೋಡೋದು ನೋಡೋದು ನಾನು ಕೆಲಸ ಮಾಡೋದು ಬಿಟ್ಟು. ಅದು ಒಂದು ಟೆನ್ಷನ್ ಆಗ್ಬಿಟ್ಟೈತಿ ಈಗ.
ಬಿಡ್ರಿ, ಅವ್ರ ಅದ್ರಾಗ ಅಂಗಡಿ ಒಂದು ನಡ್ಸಕತ್ತಾರ ಈಗ, ಬಿಟ್ಟು ಬಿಟ್ಟು ನಿಮ್ಮನ್ನ ಹುಡ್ಕೊಂಡೆಲ್ಲ ಬರಲ್ಲ, ನೀವೇನು ಟೆನ್ಷನ್ ಆಗ್ಬಿಡ್ಬಿಡ್ರಿ. ರೀ ಅಂದಂಗ ನಾನು ಪುಟ್ಟಕ್ಕನ್ ನೋಡ್ದೆ, ಆಕಿ ನಾನು ನೋಡಿದ್ಲು, ಚಿಕ್ಕಮ್ಮ ಅಂತ ಕೂಗ್ಬೇಕು, ನಾನು ಸರದ್ಬಿಟ್ಟೆ ಮಗ್ಲ. ಇಲ್ಲ ಅಂದಿದ್ರ ಮುಗೀತು. ಅವ್ರ ಅವನ ಜೊತೆಗೆ ಎಲ್ಲಿಗೋ ಹೊಂಟಿದ್ಲು ಕಾಣ್ತೈತಿ, ನಾನು ನೋಡಿದ್ಲು.
ನೀ ಎಲ್ಲೋಗಿದ್ದಿ?
ಏ ಇವರಲ್ಲಿ ಕಿರಾಣಿ ಅಂಗಡಿ ಕರ್ಕೊಂಡು ಹೋಗಿದ್ರಲ್ಲ, ಅದು ಎಂಥದ ಮಾಟ್ ಅಂತ ಹೇಳಿ ಅಲ್ಲಿ ನಿಂತಿದ್ವಿ, ಅವಾಗ ನೋಡಿದ್ಲು. ಬಹುಶಃ ಆಕಿನೂ ಬಂದಿದ್ಲ ಏನೋ ಎದಕರ.
ಏ ಅವ್ರದ ಕಿರಾಣ ಅಂಗಡಿ ಇಲ್ಲನ, ಮಾಟಿಗೆ ಬಂದು ಏನು ಮಾಡ್ತಾರೆ?
ಏನೋಪ್ಪ, ನಾನಂತೂ ನೋಡಿದೆ, ಅದು ಪುಟ್ಟಕ್ಕನ ನನಗಂಕರು ಪಕ್ಕ ಗೊತ್ತೈತಿ.
ಹೋಗ್ಲಿ ಬಿಡ, ಇನ್ನು ನಾವೇನು ಕೊಪ್ಪಳಕ್ಕೆ ಹೋಗಲ್ಲಲ್ಲ, ನಾನೊಬ್ಬತ್ ಹೋಗ್ತೀನಿ. ಇನ್ನು ಕಿರಾಣಿ ಬೇಕಂದ್ರೆ ಇಲ್ಲೇ ಒಂದು ಅಂಗಡಿ ಐತಲ್ಲ, ಅಷ್ಟ ನಿಂಗೆ ಎಷ್ಟು ಬೇಕು ಅವಾಗಿಂದ ಅವಾಗ ತೊಗೊಂಬಂದು ಮಾಡ್ಕೊಂಬಿಡು. ಹುಯ್ಯನ ನಾವೇನು ತಿಂಗಳ ಅಂಗಟ್ಲೆ ರೇಷನ್ ಹಾಕ್ಸಕ್ಕೆ ನಾವೇನು ಈಗ ಭಾಳ ಮಂದಿ ಇಲ್ಲ ಏನಿಲ್ಲ, ಇರೋರಿಬ್ರು, ಎಷ್ಟಿರ್ತ ಖರ್ಚು. ಇಲ್ಲೇ ಇದ ಊರಾಗ ಕಿರಾಣಿ ಮುಗಿಸ್ಕೊ, ನಾ ಬರೋ ಮುಂದಾಗ ಒಂದಿಟ್ಟು ಕಾಯಿಪಲ್ಲೆ ಹಿಡ್ಕೊಂಬರ್ತೀನಿ. ಇಲ್ಲೇ ಸಂಜೆ ಮುಂದೆ ಬೇಕಾದಂಗೆ ಕಾಯಿಪಲ್ಲೆ ಬರ್ತೈತಿ. ಏನು ಫ್ರೆಶ್ ಆಗಿ ಕಿತ್ಕೊಂಬರ್ತಾರೆ ಹೊಲ್ದಾಗಿದ್ದ. ಅಲ್ಲಿ ಇಲ್ಲಿ ಬದುವಿಗೆ ಬಡ್ದದ್ದು ಅಲ್ಲಿ ಏನು ಬರುತ್ತೆ ಅಷ್ಟ್ರಾಗ ನಡೆಸು. ಅಷ್ಟಕ್ಕೂ ನಡೀಲಿಲ್ಲ ಅಂದ್ರೆ ನಾನು ಆಫೀಸಿಂದ ಬರೋದಾಗ ಹಿಡ್ಕೊಂಬರ್ತೀನಿ ಆತ. ಮತ್ತೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ನಮ್ಮ ಅವನ ತಲೆಯಾಗಿರೋ ಭೂತ ಹೋಗೋವರೆಗೂ ಇಲ್ಲಿರೋಣ.
ಅಲ್ಲೇನು ವಾಪಸ್ಸು ಶಾರದನ್ನ ಊರಿಗೆ ಬಿಟ್ಟು ಬಂದ್ರ ಏನ ಏನು ಮನ್ಯಾಗ ಇಟ್ಕೊಂಡಾರ, ಅದು ಒಂದು ತಿಳ್ಕೊಬೇಕ್ರಿ.
ಅಲ್ಲಲ್ಲಿ ನನಗೇನು ನಮ್ಮ ಅವ್ವ ನಮ್ಮ ಅಪ್ಪನ ಬಗ್ಗೆ ಕಾಳಜಿ ಇಲ್ಲ ಅಂತ ಮಾಡಿ ಏನು? ನಂಗೂ ಐತಿ, ನಾ ಎಲ್ಲ ವ್ಯವಸ್ಥೆ ಮಾಡಿನ ತಗೋ. ಹೋಗಿಲ್ಲಂತ ನಿಮ್ಮ ತಂಗಿ ಅಲ್ಲೇ ಅದಾಳ ಈಗ ಸದ್ಯಕ್ಕ. ಇವರು ಹೋಗಿದ್ರಂತ ಒಂದೆರಡು ದಿನ ಅಲ್ಲೇ ಅದಾರ. ಯಾರು? ಸಂಗೀತ ಮತ್ತು ಅಣ್ಣ.
ಮತ್ತು ಕೆಲ್ಸಕ್ಕೆ ಬಾ ಅಂದಿದ್ರಲ್ಲ, ನಾನು ಹೋಗಿ ಜಾಯಿನ್ ಆಗ್ಲೇ ಏನ್ರಿ?
ಏ ಬೇಡ ಬೇಡ, ಏನು ಬೇಡ, ನೀ ಆರಾಮಾಗಿ ಮನ್ಯಾಗಿರು, ನಂದು ಐತಲ್ಲಿ ಕೆಲಸ. ಹಂಗೇನಾರ ಬೇಕಂದ್ರೆ ನೋಡೋಣಂತ. ಹ್ಞೂ ಸದ್ಯಕ್ಕಂಕ್ರು ಆರಾಮಾಗಿರೋಣ. ದಿನಾ ಬೆಳಗಾದ್ರೆ ನಮ್ಮವ್ವ ಹಂಗೆ ಮಾಡು, ಇದು ಮಾಡು, ಅದು ಮಾಡ್ಕ, ಇದು. ನನಗಂಕರು ಈ ಮದುವೆಯನ್ನ ಪದದ ಮ್ಯಾಗನ ಜಿಗುಪ್ಸೆ ಬರಂಗೆ ಮಾಡ್ಬಿಟ್ಟಾಳ ಈಗ. ಯಾರ ಸುಮ್ಮನೆ ಮಗ್ಳು ಮದ್ವೆ ಅಂದ್ಬಿಟ್ರೆ ಓಡೋಗಂಗಾಗತ್ತೆ ನಂಗೆ. ಆ ಲೆವೆಲಿಗೆ ನಂಗೆ ಟಾರ್ಚರ್ ಇಟ್ಟಾಳ ನಮ್ಮವ್ವ. ಸ್ವಲ್ಪ ದಿನ ಅಂಕರು ಆರಾಮಾಗಿರೋಣ, ಆಮೇಲೆ ನಮ್ಮವ್ವನ ತಲೆಯಾಗಿಂದ ಭೂತ ಹೋದ್ಮ್ಯಾಗ ಹೋಗೋಣಂತ. ಇಲ್ಲ ಅಂದ್ರೆ ಒಂದು ಮಗು ಆಗೋವರೆಗೂ ನಾವು ನಮ್ಮೂರಿಗೆ ಕಾಲಿಡೋದ ಬೇಡ, ಹೇಳ್ತೀನಿ ಕೇಳು.
ಅಲ್ಲ ರೀ, ಅದು ಹೆಂಗ್ರಿ ನಮ್ಮೂರು ತಮ್ಮೂರು ಅಂತ ಎಲ್ಲರೂ ಇದ್ದಾರನ್ನೆಲ್ಲ ಬಿಟ್ಟು ನಾವು ಹಂಗೆ ಇಲ್ಲಿರೋದು ಏನು ಚಂದ ಹೇಳ್ರಿ. ಆಯಿತು, ಸ್ವಲ್ಪ ದಿನ ನೋಡೋಣ, ಸ್ವಲ್ಪ ದಿನ ಬಿಟ್ಟು ಹೋಗಿ ನೋಡೋಣ. ಅತ್ತಿಯಾರು ಅದನ್ನ ತಲೆಯಾಗಿದ್ದಿದ್ದು ಬಿಟ್ಟಿದ್ರು ಸರಿ, ಇಲ್ಲ ಅಂದ್ರೆ ನೀವು ಹೇಳ್ದಂಗೆ ಒಂದು ಮಗು ಮಾಡ್ಕೊಂಡು ಹೋದ್ರಾತು ಅಷ್ಟೆ.